ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾನು ಹಲವಾರು ಕಾನೂನಿನ ಅಂಶಗಳ ಕುರಿತಾಗಿ ವಿಡಿಯೋಗಳನ್ನು ಮಾಡಿ ತಮಗೆ ಕೊಟ್ಟಿದ್ದೇನೆ. ಯಾವ ರೀತಿ ಆಸ್ತಿಗಳು ಒಬ್ಬರಿಂದ ಒಬ್ಬರಿಗೆ ವರ್ಗಾವಣೆ ಆಗ್ತವೆ ಮತ್ತು ಆಸ್ತಿಗಳ ಹಕ್ಕುಗಳನ್ನು ಪಡೆಯುವಂಥ ವಿಧಾನಗಳು ಯಾವ ರೀತಿಯಲ್ಲಿ ಕಾನೂನಿನೊಳಗದಾವ ಅನ್ನೋದನ್ನು ಎಲ್ಲವನ್ನು ನಾನು ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಇನ್ನೂ ಹಲವಾರು ವಿಷಯಗಳ ಕುರಿತಾಗಿ ನಾನು ಮತ್ತೆ ವಿಡಿಯೋಗಳನ್ನು ಮಾಡಿ ತಿಳಿಸ್ತೀನಿ. ಈಗ ಈ ನಡುವೆ ಈ ಎಲ್ಲ ಮುಂದಿನ ಅಂಶಗಳನ್ನು ಹೇಳಬೇಕಾದ್ರೆ, ಕರಾರಿನ ಒಂದು ಮೂಲ ತತ್ವಗಳೇನು, ಕರಾರು ಕಾಯ್ದೆಯಲ್ಲಿರುವಂಥ ಅಂಶಗಳು ಯಾವ ರೀತಿ ಎಲ್ಲ ರೀತಿಯ ಒಂದು ವ್ಯವಹಾರಗಳಿಗೆ, ಎಲ್ಲ ರೀತಿಯ ಒಂದು ಕಾನೂನಿನ ಅನುಬಂಧಗಳಿಗೆ ಸಹಿತ ಯಾವ ರೀತಿ ಪ್ರಭಾವವನ್ನು ಬೀರಿದಿವೆ ಮತ್ತು ಈ ಕರಾರಿನ ಒಂದು ಮೂಲ ತತ್ವಗಳೇನು ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸುವಂಥ ಅಂಶಗಳು ಬಹಳಷ್ಟು ಸಾಮಾನ್ಯ ಜನರಿಗೆ ನೇರವಾಗಿ ಅನ್ವಯಿಸುವಂಥ ವಿಷಯ ಆಗಿರದೇ ಇರ್ಬೋದು ಮತ್ತು ಇವು ಕಾನೂನು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅವಶ್ಯಕ ಅಥವಾ ಆಸಕ್ತಿಕರ ವಿಷಯಗಳು ಅಂತ ಅಂದ್ಕೊಳ್ಬೋದು, ಅವರ ಅಭ್ಯಾಸದ ದೃಷ್ಟಿಯಿಂದ ಅಥವಾ ಅವರ ಪರೀಕ್ಷೆಯ ದೃಷ್ಟಿಯಿಂದ. ಹೀಗಾಗಿ ಕರಾರು ಕಾನೂನನ್ನು, ಅದರ ಹಿನ್ನೆಲೆಯನ್ನು, ಅದರ ತತ್ವಗಳನ್ನು ನಾವು ಗಮನಿಸುವುದು ಬಹಳ ಅವಶ್ಯಕ. ಹೀಗಾಗಿ ಈ ವಿಡಿಯೋದಲ್ಲಿ ನಾನು ಕರಾರಿನ ತತ್ವಗಳ ಕುರಿತಾಗಿ ಒಂದಿಷ್ಟು ವಿಷಯಗಳನ್ನು ಹೇಳಬೇಕು ಅಂತ ಬಯಸ್ತೇನೆ. ಈಗಾಗಲೇ ನಾನು ಆರಂಭದಲ್ಲಿ ಕರಾರಿನ ಕುರಿತಾಗಿ ಒಂದು 2-3 ವಿಡಿಯೋಗಳನ್ನು ಮಾಡಿದ್ದೇನೆ. ಅದರಲ್ಲಿ ಕೆಪಾಸಿಟಿ ಟು ಕಾಂಟ್ರಾಕ್ಟ್ ಅಂದರೆ ಕರಾರನ್ನು ಮಾಡಲು ಯಾರು ಸಮರ್ಥರು, ಕರಾರಿನ ಮಾಡುವಂಥ ವ್ಯಕ್ತಿ ಮಾನಸಿಕ ಅಸ್ವಸ್ಥನಾಗಿದ್ದರೆ, ಅಪ್ರಾಪ್ತನಾಗಿದ್ದರೆ, ಅಥವಾ ಅವನು ಯಾವುದೇ ಒಂದು ದುಶ್ಚಟಕ್ಕೆ ಬಲಿಯಾಗಿ ಮಾನಸಿಕ ಸ್ವಾಸ್ಥ್ಯವನ್ನು ಕಳೆದುಕೊಂಡಿದ್ದರೆ, ಈ ರೀತಿ ವಿಷಯಗಳ ಕುರಿತಾಗಿ ಮತ್ತು ಕರಾರಿನಲ್ಲಿ ಇರಬೇಕಾದಂಥ ಪ್ರತಿಫಲ ಎಷ್ಟಿರಬೇಕು, ಹೇಗಿರಬೇಕು, ಪ್ರತಿಫಲ ಹೆಚ್ಚು ಕಡಿಮೆ ಇದ್ದರೆ ಯಾವ ಥರ ಪರಿಣಾಮಗಳಾಗ್ತವೆ, ಪ್ರತಿಫಲ ಇಲ್ಲದೆ ಕರಾರು ಮಾಡ್ಬೋದಾ, ಈ ಥರ ಎಲ್ಲ ಅಂಶಗಳನ್ನು ನಾನು ಆರಂಭದಲ್ಲಿ ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಇವತ್ತು ಕೆಲವೊಂದು ಕರಾರಿನ ಹಿನ್ನೆಲೆಗಳನ್ನು ಹೇಳಬೇಕಂತ ಬಯಸ್ತೇನೆ. ಹಿನ್ನೆಲೆ ಅಂದರೆ ಯಾವ ರೀತಿ ಕರಾರುಗಳು ಜಗತ್ತಿನಲ್ಲಿ ಹುಟ್ಟುಕೊಂಡು, ಕರಾರಿಗೆ ಹುಟ್ಟುಕೊಂಡ ಮೇಲೆ ಕರಾರಿನ ಕಾಯ್ದೆಗಳು ಯಾವ ಥರ ರೂಪುಗೊಂಡು ಅನ್ನೋದನ್ನು ನಾವು ಗಮನಿಸಿದಾಗ, ಆದಿಕಾಲದಲ್ಲಿ ಮನುಷ್ಯ ನಾಗರಿಕತೆಯನ್ನು ಬೆಳೆಸಿಕೊಂಡ ಮೇಲೆ, ಒಂದು ನಾಗರಿಕ ಸಮಾಜ ಬೆಳೆದ ಮೇಲೆ ಪರಸ್ಪರ ಸಂವಹನ ಅನ್ನೋದು ಅನಿವಾರ್ಯ ಇರ್ತಿತ್ತು, ಪರಸ್ಪರ ಕೊಡು ತೆಗೆದುಕೊಳ್ಳೋದು ಅನ್ನೋದು ಅನಿವಾರ್ಯ ಇರ್ತಿತ್ತು. ಇನ್ನೂ ಹಣ ಅನ್ನೋ ವಸ್ತುವನ್ನು ಕಂಡು ಹಿಡಿದಿರಲಿಲ್ಲ.
ಕರೆನ್ಸಿ ಅನ್ನೋದು ಇದ್ದಿರಲಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಆವಾಗಿನ ಕಾಲದಲ್ಲಿ ಮನುಷ್ಯ ಮನುಷ್ಯ ಪರಸ್ಪರ ವಸ್ತುಗಳನ್ನು ಒಬ್ಬರಿಗೊಬ್ಬರು ವಿನಿಮಯ ಮಾಡಿಕೊಳ್ಳೋ ಮೂಲಕ ವ್ಯವಹಾರಗಳನ್ನು ಮಾಡ್ತಿದ್ರು. ಒಬ್ಬರು ಭತ್ತ ಕೊಟ್ಟರೆ ಇನ್ನೊಬ್ಬರು ಜೋಳ ಕೊಡ್ತಿದ್ರು. ಹೀಗೆ ಪರಸ್ಪರ ತಮ್ಮದೇ ಆದ ಒಂದು ಮಾನದಂಡ ಇಟ್ಟುಕೊಂಡು ಹೊಂದಾಣಿಕೆಯ ಮೂಲಕ ಒಂದು ಸಹಜೀವನ ಸಹಬಾಳ್ವೆಯನ್ನು ನಡೆಸ್ತಾ ಇದ್ರು. ಮುಂದೆ ಹಣ ಅನ್ನೋ ವಸ್ತುವನ್ನು ಕಂಡುಹಿಡಿದ ಮೇಲೆ ವಸ್ತುಗಳಿಗೆ ವಸ್ತುಗಳನ್ನೇ ವಿನಿಮಯ ಮಾಡಿಕೊಳ್ಳೋ ಬದಲು ಹಣವನ್ನು ಕೊಟ್ಟು ವಸ್ತುಗಳನ್ನು ತೆಗೆದುಕೊಳ್ಳುವಂಥ ವ್ಯವಸ್ಥೆ ಬಂತು. ಈ ಒಂದು ವಿನಿಮಯದಲ್ಲಿ ಇರುವಂಥ ಸಮಸ್ಯೆ, ಒಬ್ಬರು ಒಂದು ವಸ್ತುವನ್ನು ಕೊಟ್ಟರು ಅದು ಸರಿಯಾಗಿತ್ತು, ಆದರೆ ಅದಕ್ಕೆ ಇನ್ನೊಬ್ಬರು ಅದಕ್ಕೆ ಪ್ರತಿಯಾಗಿ ಕೊಟ್ಟಂಥ ವಸ್ತು, ಇವರಿಗೆ ಬಂದಂಥ ವಸ್ತು ಸರಿಯಾಗಿರ್ಲಿಲ್ಲ ಅಂದರೆ ಅವಾಗ ಇವ್ರಿಗೆ ಹಾನಿ ಆಗ್ತಿತ್ತು. ತಮಗೆ ಬೇಕಾದಂಥ ವಸ್ತು ಬೇಕಾದ ಸಮಯದಲ್ಲಿ ಬೇಕಾದ ರೀತಿಯಲ್ಲಿ ವಿನಿಮಯ ಆಗ್ತಾ ಇರಲಿಲ್ಲ. ಸೊ ಹೀಗಾಗಿ ಹಣ ಅನ್ನೋದು ಅನಿವಾರ್ಯ ಆಯಿತು. ಮನುಷ್ಯ ಕಂಡುಕೊಂಡ ಹಣ ಕಂಡುಕೊಂಡ ಮೇಲೆ ಸಹಜವಾಗಿ ಹಣದ ಮೂಲಕ ವ್ಯವಹಾರಗಳ ಆರಂಭ ಆದವು. ಈ ಕರಾರಿನ ತತ್ವದಲ್ಲಿ ಇರುವಂಥ ಮೂಲ ಸಿದ್ಧಾಂತ ಏನಂತಂತಂದ್ರೆ, ಯಾವ ವ್ಯಕ್ತಿ ಒಂದು ಮಾತನ್ನ ಕೊಡ್ತಾನೆ, ಶಪಥ ಮಾಡ್ತಾನೆ, ಆಣೆ ಮಾಡ್ತಾನೆ, ಆ ಮಾತಿನಂತೆ ಆ ವ್ಯಕ್ತಿ ನಡ್ಕೊಳ್ಬೇಕು ಅನ್ನೋದೇ ಈ ಕರಾರಿನ ಒಂದು ಮೂಲ ಸಿದ್ಧಾಂತ. ಇದು ಧಾರ್ಮಿಕ ಗ್ರಂಥಗಳಲ್ಲಿ ಸಹಿತ ಸುಳ್ಳು ಹೇಳಬಾರ್ದು, ನುಡಿದಂತೆ ನಡಿ, ನಿನ್ನ ನಡೆಯಂತೆ ನುಡಿಯಿರಲಿ, ಈ ಥರ ವಚನಗಳಾಗಲಿ ಮತ್ತು ಎಲ್ಲ ಧಾರ್ಮಿಕ ಗ್ರಂಥಗಳಲ್ಲಿ ಸಹಿತ ಇದೇ ಸಿದ್ಧಾಂತ ಇದೆ. ಯಾಕಂದರೆ ಮೊದಲು ಕಾನೂನು ವ್ಯವಸ್ಥೆ ಇದ್ದಿರಲಿಲ್ಲ. ಅವಾಗ ಧಾರ್ಮಿಕ ಗ್ರಂಥಗಳೇ ಸಮಾಜವನ್ನು ನಿಯಂತ್ರಿಸ್ತಿದ್ದು, ಅವೇ ಒಂದು ಕಾನೂನಾಗಿ ಜನರಿಗೆ ಪ್ರಭಾವಶಾಲಿ ಕೆಲಸ ಮಾಡ್ತಿದ್ದು. ಆದರೆ ಕಾನೂನು ವ್ಯವಸ್ಥೆ ಬೆಳೆದು ಬಂದ ಮೇಲೆ ಈ ಧಾರ್ಮಿಕ ಗ್ರಂಥಗಳನ್ನು, ಅದರೊಳಗಿರುವಂಥ ತತ್ವಗಳನ್ನು ಅಳವಡಿಸಿಕೊಳ್ಳಿ ಬಿಡಲಿ, ಆದರೆ ಕೆಲವೊಂದು ಜನ ತಮ್ಮ ಸ್ವಾರ್ಥಕ್ಕಾಗಿ ತಮಗೆ ಮನಸ್ಸಿಗೆ ಬೇಕಾದ ರೀತಿಯಲ್ಲಿ ನಡ್ಕೊಳ್ಳೋದು, ಮಾತು ಕೊಡೋದು, ಆಮೇಲೆ ಮಾತಿಗೆ ತಪ್ಪೋದು, ಅಂದರೆ ಸುಳ್ಳು ಹೇಳೋದು, ಮೋಸ ಮಾಡೋದು, ಈ ಥರ ಸಮಾಜದಲ್ಲಿ ಬೆಳೆದು ಬಂತು. ಹೀಗಾಗಿ ಏನಾಯ್ತು ಅಂತಂದರೆ ಮನುಷ್ಯನನ್ನು ನಿಯಂತ್ರಿಸಲು ಒಂದು ವ್ಯವಸ್ಥೆ ಅನ್ನೋದು ಬೇಕಾಗಿತ್ತು. ಅದೇ ಕಾನೂನು ವ್ಯವಸ್ಥೆಯಾಗಿ ರೂಪುಗೊಂಡಿತು. ಅದು ರಾಜರ ಕಾಲದಲ್ಲಿ ಧರ್ಮ ಗ್ರಂಥಗಳನ್ನು ಆಧಾರ ಇಟ್ಕೊಂಡು ಬರೀತಿದ್ರು. ಅವೇ ಮುಂದೆ ಬದಲಾಗ್ತಾ ಬದಲಾಗ್ತಾ ಸುಧಾರಣೆ ಆಕ್ಕುಂತ ಕಾನೂನು ವ್ಯವಸ್ಥೆ ರೂಪುಗೊಂಡಿತು. ನಮ್ಮ ಭಾರತದ ಮಟ್ಟಿಗೆ ಹೇಳಬೇಕಂತಂತಂದರೆ ಇಲ್ಲಿ ಬ್ರಿಟಿಷರ ಆಗಮನದಿಂದ ಕಾನೂನು ವ್ಯವಸ್ಥೆ ಒಂದು ಚೌಕಟ್ಟಿಗೆ ಒಳಪಡಿತು. ಹೀಗಾಗಿ ಈ ತದನಂತರ ಇಲ್ಲಿ 1872ರಲ್ಲಿ ಒಂದು ಭಾರತೀಯ ಕರಾರು ಅಧಿನಿಯಮ ಜಾರಿಗೆ ಬಂತು. ಈ ಭಾರತೀಯ ಕರಾರು ಅಧಿನಿಯಮದಲ್ಲಿ ಹಲವಾರು ಅಂಶಗಳು ಈ ಬ್ರಿಟಿಷ್ ಕಾನೂನಿನ ವ್ಯವಸ್ಥೆಯಲ್ಲಿ ಇದ್ದಂಥ ಸಿದ್ಧಾಂತಗಳನ್ನೇ ಅಳವಡಿಸಿಕೊಳ್ಳಲಾಗಿದೆ. ನಮ್ಮ ನೆಲಕ್ಕೂ ಅನ್ವಯವಾಗುವಂಥ ಅಂಶಗಳನ್ನು ಸಹಿತ ಸೇರಿಸಿಕೊಳ್ಳಲಾಗಿದೆ. ಆದರೆ ಈ ಒಂದು ಮೂಲತಃ ಕರಾರು ಕಾಯ್ದೆಯಲ್ಲಿರುವಂಥ ತತ್ವಗಳು, ಹಿನ್ನೆಲೆಗಳು ಏನಂತ ನೋಡಿದಾಗ, ಈ ಕರಾರು ಅಧಿನಿಯಮದ ಸಾಮಾನ್ಯ ತತ್ವಗಳು, ಜನರಲ್ ಪ್ರಿನ್ಸಿಪಲ್ಸ್ ಆಫ್ ಕಾಂಟ್ರಾಕ್ಟ್ ಅಂತ ಹೇಳ್ತೀವಿ. ಇವು ಕರಾರು ಕಾಯ್ದೆಯ ಸೆಕ್ಷನ್ 1ರಿಂದ 75ರವರೆಗೆ ಇವನ್ನ ನಾವು ಗಮನಿಸಬೇಕಾಗ್ತದೆ. 76ರಿಂದ ಮುಂದಿನ ಕಲಂಗಳು ಅವುಗಳಿಗಾಗಿ ಬೇರೆ ಒಂದು ಕಾನೂನನ್ನು ಮಾಡಿದ್ದಾರೆ. ಅದು ಇಂಡಿಯನ್ ಪಾರ್ಟ್ನರ್ಶಿಪ್ ಆ್ಯಕ್ಟ್ ಮತ್ತು ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್ ಅಂತೇಳಿ. ಆಮೇಲೆ ಮತ್ತೆ 126ರಿಂದ ಮತ್ತೆ ಇದೇ ಕಾನೂನಿನೊಳಗೆ ಒಂದಷ್ಟು ನಿರ್ದಿಷ್ಟ ಕರಾರುಗಳ ಕುರಿತಾಗಿ ಕಾನೂನನ್ನು ಮಾಡಿದ್ದಾರೆ. ಅಂದರೆ ಇಂಡೆಮ್ನಿಟಿ, ಬೇಲ್ಮೆಂಟು, ಪ್ಲೆಜ್ಜು, ಏಜೆನ್ಸಿ ಈ ಥರ ಅಂಶಗಳನ್ನು ಮಾಡಿದ್ದಾರೆ. ಈಗ ಮೊದಲಿಗೆ ನಾನು ಕರಾರಿನ ಸಾಮಾನ್ಯ ತತ್ವಗಳು ಕಲಂ 1ರಿಂದ 75ರೊಳಗಿರುವಂಥ ಅಂಶಗಳ ಕುರಿತಾಗಿ ಒಂದಿಷ್ಟು ಬೆಳಕು ಚೆಲ್ಲುವ ಪ್ರಯತ್ನ ಮಾಡ್ತೇನೆ. ಕಲಂ 1 ಇದು ಕಾನೂನಿನ ಹೆಸರು, ಅದು ಎಲ್ಲಿವರೆಗೆ ಅನ್ವಯ ಆಗುತ್ತದೆ, ಯಾವಾಗ ಅದು ಆರಂಭ ಆಯಿತು ಅನ್ನೋದನ್ನು ಕೊಡ್ತಾರೆ. ಆಮೇಲೆ 2ರಲ್ಲಿ ವ್ಯಾಖ್ಯಾನಗಳು, ಡೆಫಿನಿಷನ್ಸ್ ಬರ್ತವೆ. ಮುಂದೆ ಕಲಂ 3ರಿಂದ 9 ಇವು ಆಫರ್ ಮತ್ತು ಅಕ್ಸೆಪ್ಟೆನ್ಸ್ ಅಂತಂದರೆ ಪ್ರಸ್ತಾವನೆ ಮತ್ತು ಅದನ್ನು ಸ್ವೀಕೃತಿ ಈ ಕುರಿತಾಗಿದೆ. ಕಲಂ 10ರಿಂದ 30 ಇದರೊಳಗೆ valid contracts, voidable contracts, void agreements ಈ ವಿಷಯಗಳ ಕುರಿತಾಗಿ ಇಲ್ಲಿ ವಿವರಣೆ ಇದೆ. ಮತ್ತು ಕಲಂ 31ರಿಂದ 36ರೊಳಗೆ ಕಾಂಟಿಂಜೆಂಟ್ ಕಾಂಟ್ರಾಕ್ಟ್ಸ್ ಅಂದರೆ ಸಂಭವನೀಯ ಕರಾರುಗಳಂತ ಹೇಳ್ತೀವಿ. ಆಮೇಲೆ ಕಲಂ 37ರಿಂದ 67 ಕರಾರುಗಳ ನಿರ್ವಹಣೆ, ಪರ್ಫಾರ್ಮೆನ್ಸ್ ಆಫ್ ಕಾಂಟ್ರಾಕ್ಟ್ ಬರ್ತದೆ. ಕಲಂ 68ರಿಂದ 72 ಅರೆ ಕರಾರುಗಳು ಅಂತಂದರೆ ಕ್ವಾಸಿ ಕಾಂಟ್ರಾಕ್ಟ್ಸ್ ಅಂತ ಬರ್ತದೆ. ಕಲಂ 73ರಿಂದ 75 ಇದು ಕರಾರಿನ ಉಲ್ಲಂಘನೆಯ ಪರಿಣಾಮಗಳು ಅಂದರೆ consequences of breach of contract ಬರ್ತದೆ. ಸೊ ಈ ಥರ ಒಂದು ಈ ಕರಾರು ಕಾಯ್ದೆಯ ಒಂದು ರೂಪುರೇಷೆ ಇದೆ. ಎಲ್ಲಕ್ಕಿಂತ ಮೊದಲು ಈ ಕರಾರಿನಲ್ಲಿ ವಿಧಗಳು ಯಾವ ಥರ, ಅದನ್ನು ಯಾವ ರೀತಿ ನಾವು ವರ್ಗೀಕರಣ ಮಾಡ್ತೀವಿ ಅದರ ಮೇಲಿಂದ ಹೇಳ್ಬೋದು. ಒಂದನೇದಾಗಿ ಈ ಇಂಗ್ಲಿಷ್ ಕಾನೂನು ಪ್ರಕಾರ ಕರಾರಿನಲ್ಲಿ ವಿಧಗಳು, ಒಂದನೇದು ಫಾರ್ಮಲ್ ಕಾಂಟ್ರಾಕ್ಟ್ಸ್ ಅಂದರೆ ಸಾಂಪ್ರದಾಯಿಕ ಕರಾರುಗಳು. ಈ ಸಾಂಪ್ರದಾಯಿಕ ಕರಾರಿನಲ್ಲಿ ಎರಡು ಥರ ಇದೆ. ಒಂದು ಕಾಂಟ್ರಾಕ್ಟ್ಸ್ ಆಫ್ ರೆಕಾರ್ಡ್ ಅಂಥೇಳಿ, ಅಂದರೆ ದಾಖಲಾತಿಯ ಮೂಲಕ ಆದಂಥ ಕರಾರು. ಇನ್ನೊಂದು ಕಾಂಟ್ರಾಕ್ಟ್ಸ್ ಅಂಡರ್ ಸೀಲ್ ಅಂತೇಳಿ, ಅಂದರೆ ಮೊಹರಿನೊಂದಿಗೆ ಆದಂಥ ಒಂದು ಕರಾರು ಅಂಥೇಳಿ. ಕಾಂಟ್ರಾಕ್ಟ್ಸ್ ಆಫ್ ರೆಕಾರ್ಡ್ ಅಂತೇಳಿ ಇದರೊಳಗೆ ಒಂದು ಶಾಸನದ ವ್ಯವಸ್ಥೆಯ ಮೂಲಕ ಜನರಿಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಬಾಧ್ಯತೆಯನ್ನು ಹೊರಿಸಿದಾಗ, ಇನ್ನೊಬ್ಬರ ಆಸ್ತಿಯನ್ನು ಅತಿಕ್ರಮಣ ಮಾಡಬಾರ್ದು ಅನ್ನೋದು ಒಂದು ಕಾನೂನಿನ ಒಂದು ನಿಯಮ ಅಂತ ಇಟ್ಕೊಂಡಾಗ, ಅದನ್ನು ಅತಿಕ್ರಮಣ ಮಾಡಿದರೆ ಅಲ್ಲಿ ಅಪರಾಧ ಆಗ್ತದೆ, ಮತ್ತು ಅದು ಅವರಿಗೆ ಆದಂಥ ಹಾನಿಯನ್ನು ತುಂಬಿಕೊಡ್ಬೇಕಾಗ್ತದೆ. ಸೊ ಇಲ್ಲಿ ಆ ಯಾವ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಆಸ್ತಿಯನ್ನು ಅತಿಕ್ರಮಣ ಮಾಡಕ್ಕೆ ನೋಡ್ತಾನೆ, ಆ ವ್ಯಕ್ತಿ ಮತ್ತು ಈ ವ್ಯಕ್ತಿ ನಡುವೆ ಕರಾರು ಇರ್ಬೇಕಂತಿಲ್ಲ. ನೀನು ನನ್ನ ಆಸ್ತಿಯನ್ನು ಅತಿಕ್ರಮಣ ಮಾಡಬಾರ್ದು, ನೀನು ನನಗೆ ತೊಂದರೆ ಕೊಡಬಾರ್ದು ಅಂತೇಳಿ ಎಲ್ಲರೂ ಎಲ್ಲರ ಜೊತೆ ಕರಾರು ಮಾಡ್ಕೊಳ್ಳುವಂಥ ಅವಶ್ಯ ಇಲ್ಲ, ಕಾನೂನೇ ಹೇಳ್ತದೆ. ಸೊ ಆ ಕಾನೂನಿನ ಒಂದು ಹೊಣೆಗಾರಿಕೆ ಏನದೆ ಅದು ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ಇರೋದು. ಅಲ್ಲಿ ನಾವು ಅದಕ್ಕೆ ಸಮ್ಮತಿ ಕೊಡ್ಬೇಕಂತಿಲ್ಲ. ಯಾಕಂದ್ರೆ ನಾವು ಸಮ್ಮತಿ ಯಾವಾಗ ಕೊಟ್ಟಿರ್ತೇವೆ ಅಂದ್ರೆ ಕಾನೂನು ವ್ಯವಸ್ಥೆಯನ್ನು ರೂಪಿಸುವ ಸಂದರ್ಭದಲ್ಲಿ, ಅಂದ್ರೆ ಸಂವಿಧಾನ ರಚನೆ ಆಗಬೇಕಾದ್ರೆ ನಮ್ಮ ಪ್ರತಿನಿಧಿಗಳನ್ನ ಆರಿಸುವಂತ ಸಂದರ್ಭದಲ್ಲಿಯೇ ನಾವು ಅವರಿಗೆ ಅಧಿಕಾರ ಕೊಟ್ಟಿದ್ದೇವೆ. ಆ ವ್ಯಕ್ತಿಗಳು ಕಾನೂನನ್ನ ಮಾಡಿದ್ದಾರೆ, ಅವರ ಕಾನೂನು ನಮಗೆ ಬಂಧನಕಾರಿ ಇರ್ತದೆ, ನಮ್ಮ ಮೇಲೆ ಜಾರಿ ಇರ್ತದೆ. ಸೊ ಅಂಥ ಸಂದರ್ಭದಲ್ಲಿ ಅದು ಒಂದು ರೀತಿಯ ಕರಾರನೆ ಅಂತೇಳಿ ನಾವು ಈ ಕರಾರಿನ ತತ್ವದ ಮೂಲಕ ನೋಡಿದಾಗ ಕಂಡು ಬರ್ತದೆ. ಅದರ ಪ್ರಕಾರ ನಡ್ಕೊಳ್ಳಿಲ್ಲ ಅಂತಂದ್ರೆ ಯಾವ ರೀತಿ ಕರಾರಿನಲ್ಲಿ ಕರಾರಿನ ಉಲ್ಲಂಘನೆ ಆದಾಗ ಪರಿಣಾಮಗಳನ್ನು ಎದುರಿಸಬೇಕು, ಅದೇ ರೀತಿ ಶಾಸನಗಳನ್ನು ನಾವು ಅದಕ್ಕೆ ಗೌರವ ಕೊಡಲಿಲ್ಲ, ಅದರ ವಿರುದ್ಧ ನಡೆದ್ರೆ ಅಂದ್ರೆ ಅಲ್ಲಿ ಸಹಿತ ನಮಗೆ ಅದೇ ರೀತಿ ಪರಿಣಾಮಗಳನ್ನು ನಾವು ಎದುರಿಸಬೇಕಾಗ್ತದೆ. ಸೊ ಅಲ್ಲಿ ಶಾಸನಗಳು ಹೇರಿದಂಥ ನಿಯಮಗಳು ಏನದಾವೆ ಅವು ಒಂದು ರೀತಿಯಲ್ಲಿ ಕರಾರಿನಲ್ಲಿ ಪರಸ್ಪರ ಪಕ್ಷಗಾರರು ಒಪ್ಪಿಕೊಂಡು ಮಾಡಿದಂಥ ಒಂದು ಅನುಬಂಧಗಳು ಅಥವಾ ಜವಾಬ್ದಾರಿಗಳಂತ ನಾವು ಹೇಳ್ಬೋದು. ಇಂಗ್ಲಿಷ್ ಕರಾರ್ ಈ ಕಾಯ್ದೆ ಒಳಗೆ ಫಾರ್ಮಲ್ ಕಾಂಟ್ರಾಕ್ಟ್ಸ್ ಒಳಗೆ ಕಾಂಟ್ರಾಕ್ಟ್ಸ್ ಆಫ್ ರೆಕಾರ್ಡ್ ಒಳಗೆ judgments of court of record, ನ್ಯಾಯಾಲಯ ಕೊಟ್ಟಂತ ತೀರ್ಪು, ನ್ಯಾಯಾಲಯ ಅಂತಿಮವಾಗಿ ಇಬ್ಬರು ವಿವಾದವನ್ನು ವಿಚಾರಣೆ ಮಾಡಿ ಇಬ್ಬರಿಗೂ ನೀವು ಈ ಥರ ನಡ್ಕೋಬೇಕು, ಈ ಥರ ನಡ್ಕೋಬಾರ್ದು, ಅಥವಾ ನೀನು ಇಷ್ಟು ಅವ್ರಿಗೆ ಪರಿಹಾರ ಕೊಡಬೇಕು ಅಂಥೇಳಿ ಏನಾದರೂ ಆದೇಶ ಮಾಡಿದರೆ ಅಥವಾ ಇವನೇ ಆಸ್ತಿ ಮಾಲಕ ಅಂತ ತೀರ್ಮಾನ ಮಾಡಿದರೆ ಅದು ಒಂದು ಅಲ್ಲಿ ಪರಸ್ಪರ ಪಕ್ಷಗಾರರು ಹೊಂದಾಣಿಕೆಯಿಂದ ತಾವು ಮಾಡಿಕೊಂಡಂಥ ವ್ಯವಹಾರ ಅದು ತಮ್ಮ ಮೇಲೆ ಬಂದಿರಕ್ಕೆ ಯಾವ ರೀತಿ ಆಗ್ತದೆ, ಅದೇ ರೀತಿ ನ್ಯಾಯಾಲಯ ಕೊಟ್ಟ ತೀರ್ಪು ಸಹಿತ ಆ ಸಂಬಂಧಿಸಿದ ಪಕ್ಷಗಾರರ ಮೇಲೆ ಹೊಣೆಗಾರಿಕೆಯನ್ನು ಹೇರ್ತದೆ, ಜವಾಬ್ದಾರಿಯನ್ನು ಹೇರ್ತದೆ. ಅದರ ಪ್ರಕಾರ ಅವ್ರು ನಡ್ಕೊಳ್ಬೇಕಾಗ್ತದೆ. ನಡ್ಕೊಳ್ಳಿಲ್ಲ ಅಂದ್ರೆ ಎಕ್ಸಿಕ್ಯೂಷನ್ ಕೇಸ್ ಹಾಕಿ ದರಖಾಸ್ತು ದಾವೆಯನ್ನು ಹೂಡಿ ಕೋರ್ಟ್ ಆದೇಶ ಪ್ರಕಾರ ನಡ್ಕೊಳ್ಳೋಕ್ಕೆ ವಿರುದ್ಧ ಪಾರ್ಟಿಯನ್ನ ಅಲ್ಲಿ ಬಲವಂತ ಮಾಡ್ಬೋದು. ನಡ್ಕೊಳ್ಳಿಲ್ಲ ಅಂತಂದ್ರೆ ಅವನಿಗೆ ಶಿಕ್ಷೆ ಮತ್ತೆ ದಂಡ ಎಲ್ಲ ತರ ಅಲ್ಲಿ ವಸೂಲಿ ಮಾಡ್ಬೋದು. ಸೊ ಈ ತರ ನ್ಯಾಯಾಲಯದ ತೀರ್ಪು ಸಹಿತ ಕರಾರಿನ ನಿಯಮಗಳಿಗೆ ಸಂಬಂಧಿಸಿದೆ ಅಂತ ಹೇಳ್ಬೋದು. ರಿಕಗ್ನಿಸನ್ಸಸ್ ಅಂತಂದ್ರೆ ಯಾವುದೇ ವ್ಯಕ್ತಿ ನ್ಯಾಯಾಲಯದ ಮುಂದೆ ತನ್ನ ಒಂದು ತಪ್ಪನ್ನು ಒಪ್ಪಿಕೊಂಡು ದಂಡ ತುಂಬ್ತೇನೆ ಅಂತ ಹೇಳಿ ಒಪ್ಪಿಕೊಂಡ ಕಬೂಲಿ ಪತ್ರವನ್ನ ಅಂದ್ರೆ ಅಕ್ನಾಲಜ್ಮೆಂಟ್ ಅನ್ನ ಬರೆದು ಕೊಟ್ರೆ ಅದು ನ್ಯಾಯಾಲಯಕ್ಕೆ ಆಗಿರ್ಲಿ ಅಥವಾ ಪ್ರಶಾಸನ ಏನಿರ್ತದೆ ಅವರಿಗೆ ಬರೆದು ಕೊಟ್ಟರು ಅಷ್ಟೇ. ಬ್ರಿಟಿಷ್ ಕಾಲದಲ್ಲಿ ಕ್ರೌನ್ ಅಂತಂತಂದ್ರೆ ರಾಜ್ಯ ವ್ಯವಸ್ಥೆ, ರಾಜರಿಗೆ ಬರೆದು ಕೊಟ್ಟಂತ ಒಂದು ಚೀಟಿ, ಅದರೊಳಗೆ ನಾನು ಇಷ್ಟು ಹಣ ತುಂಬ್ತೀನಿ ಅಂತೇಳಿ ಬರೆದು ಕೊಟ್ರೆ ಅದು ಒಂದು ಕರಾರಿನ ಒಂದು ಸ್ವರೂಪಣೆ, ಅದು ಒಂದು ಕರಾರನೆ. ಸೊ ಆ ಪ್ರಕಾರನೇ ಅವ್ನು ನಡ್ಕೊಳ್ಬೇಕಾಗ್ತದೆ. ಸೊ ಈ ತರ ಅಲ್ಲಿ ಆ ಒಂದು ವ್ಯಕ್ತಿ ಬರೆದು ಕೊಟ್ಟಂತ ಒಂದು ಕಾಗದವನ್ನ ಸಹಿತ ಅಂದ್ರೆ ತನ್ನ ಒಂದು ಹೊಣೆಗಾರಿಕೆಯನ್ನು ಒಪ್ಪಿಕೊಳ್ಳೋ ಮೂಲಕ ಅವನು ಜವಾಬ್ದಾರಿಯನ್ನ ತನ್ನ ಮೇಲೆ ತಾ ಹೇರ್ಕೊಳ್ಳೋ ಮೂಲಕ ಅಲ್ಲಿ ಒಂದು ಕರಾರು ನೆರವೇರಿದೆ ಅಂತ ಹೇಳ್ಬೋದು. ಇನ್ನು ಮೊಹರಿನೊಂದಿಗೆ ಆದಂಥ ಕರಾರು ಅಂತಂತಂದ್ರೆ ಏನು? ಈ ಸಾಮಾನ್ಯ ಕರಾರುಗಳು ಏನು ನಾವು ಇವತ್ತು ಕಾಣ್ತೀವಿ, ಇದೇ ಅದರೊಳಗೆ ಬರುವಂಥದ್ದು. ಅಂದರೆ ಕಾಂಟ್ರಾಕ್ಟ್ಸ್ ಅಂಡರ್ ಸೀಲ್ ಅಂತ ಹೇಳ್ತೇವೆ. ಪರಸ್ಪರ ಮಾತುಕತೆ ಮೂಲಕ ಒಂದು ತೀರ್ಮಾನಕ್ಕೆ ಬಂದು, ನಾನು ಈ ಆಸ್ತಿಯನ್ನು ಕೊಡ್ತೀನಿ, ನೀನು ಇಷ್ಟು ದುಡ್ಡು ಕೊಡಬೇಕು, ಈ ಥರ ಒಂದು ಮಾತುಕತೆಯಾಗಿ ಅದನ್ನು ದಾಖಲಾತಿ ಮಾಡಿ ಒಂದು ಕಾಗದ ಮಾಡಿ ಅದಕ್ಕೆ ಪರಸ್ಪರ ಸಹಿ ಮಾಡೋದು, ಮತ್ತು ಅದಕ್ಕೆ ಸಂಬಂಧಿಸಿದಂಥ ಮೊಹರನ್ನು ಒತ್ತಿ ಈಗ ನೋಟ್ರಿ ಮಾಡ್ಬೋದು, ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಸಿಕ್ಕ ಹಾಕುವುದು ಇವತ್ತಿನ ದಿನಗಳಲ್ಲಿ. ಈ ಥರ ಈ ಒಂದು ಕಾಗದವನ್ನು ಮಾಡಿ ಅವನಿಗೊಬ್ಬನಿಗೆ ಕಾಗದ ಕೊಡೋದು, ಇನ್ನೊಬ್ಬ ದುಡ್ಡು ತಗೊಳ್ಳೋದು, ಈ ರೀತಿ ಅಲ್ಲಿ ಇದು ಏನದೆ ಸಾಮಾನ್ಯ ಒಂದು ಕರಾರಿನ ಒಂದು ಸ್ವರೂಪ. ಅದು ಕಾಂಟ್ರಾಕ್ಟ್ಸ್ ಅಂಡರ್ ಸೀಲ್ ಅಂತೇಳಿ ಬ್ರಿಟಿಷ್ ಕಾಯ್ದೆ ಒಳಗೆ ಕಂಡು ಬರ್ತಿತ್ತು. ಅದರೊಳಗೆ ಇನ್ನೊಂದು ಭಾಗ ಅಂತಂದ್ರೆ ಸಿಂಪಲ್ ಕಾಂಟ್ರಾಕ್ಟ್ಸ್ ಅಂತಂದ್ರೆ ಇವನ್ನೆಲ್ಲ ಬಿಟ್ಟು ಉಳಿದದ್ದೆಲ್ಲ ಸಿಂಪಲ್ ಕಾಂಟ್ರಾಕ್ಟ್ಸ್ ಅಂತೇಳಿ. ಯಾವ ಥರ ಅಂದ್ರೆ ಅಲ್ಲಿ ಲಿಖಿತವಾಗಿ ಮಾಡಬೇಕಂತಿಲ್ಲ, ಅದು ಶಾಸನಕ್ಕೆ ಒಂದು ಬರೆದು ಕೊಟ್ಟಂತ ಕಾಗದ ಇರ್ಬೇಕಂತಿಲ್ಲ, ನ್ಯಾಯಾಲಯದ ತೀರ್ಪು ಇರ್ಬೇಕಂತಿಲ್ಲ, ಯಾವುದೇ ಒಂದು ಶಾಸನದ ಮೂಲಕ ಆದಂಥ ಒಂದು ಆದೇಶ ಅಲ್ಲದೆ ಇರ್ಬೋದು. ಇವನ್ನೆಲ್ಲ ಹೊರತುಪಡಿಸಿ ವ್ಯಕ್ತಿ ವ್ಯಕ್ತಿಗಳು ಸಾಮಾನ್ಯವಾಗಿ ತಮ್ಮ ಬಾಯಿ ಮಾತಿನ ಮೂಲಕ ಸಹಿತ ಅಲ್ಲಿ ಒಂದು ಕರಾರು ಮಾಡಿಕೊಂಡಿದ್ರು. ಅದು ಒಂದು ಕರಾರನೇ, ಅಥವಾ ತಮ್ಮ ಒಂದು ವರ್ತನೆಯ ಮೂಲಕ, ತಮ್ಮ ಒಂದು ನಡವಳಿಕೆಯ ಮೂಲಕ ಆದಂಥ ಒಂದು ಕರಾರು. ಸೊ ಇವೆಲ್ಲ ಕರಾರುಗಳು ಸಹಿತ ಅವನ್ನ ಫಾರ್ಮಲ್ ಕಾಂಟ್ರಾಕ್ಟ್ಸು ಅಥವಾ ಪೆರೋಲ್ ಕಾಂಟ್ರಾಕ್ಟ್ಸ್ ಅಂತೇಳಿ, ಅಂದರೆ ಮೌಖಿಕವಾಗಿ ಆದಂಥ ಒಂದು ಕರಾರುಗಳು ಸಹಿತ ಅಲ್ಲಿ ಸಿಂಪಲ್ ಕಾಂಟ್ರಾಕ್ಟ್ಸ್ ಅಂತೇಳಿ ಹೇಳ್ತಿದ್ರು. ಈ ಥರ ವರ್ಗೀಕರಣ ಅವ್ರು ಮಾಡಿದ್ದಾರೆ. ಇನ್ನು ಭಾರತೀಯ ಕಾನೂನಿಗೆ ಸಂಬಂಧಿಸಿದಂತೆ ಬಂದಾಗ ಮೂರು ಥರ: ಒಂದು ಮಾನ್ಯವಾಗಿರುವಂಥದ್ದು, ಒಂದು ಅಮಾನ್ಯ ಮಾಡುವಂಥದ್ದು ಅಥವಾ ಅಸಿಂಧುಗೊಳಿಸುವಂಥದ್ದು ಅಥವಾ ಶೂನ್ಯಗೊಳಿಸುವಂಥದ್ದು ಎರಡನೇದ್ದು. ಮೂರನೇದ್ದು ಶೂನ್ಯ ಇರುವಂಥ ಕರಾರು, ಅಸಿಂಧು ಇರುವಂಥ ಕರಾರು, ಅಮಾನ್ಯ ಇರುವಂಥ ಕರಾರು. ಈ ಥರ ಇವನ್ನ ವರ್ಗೀಕರಣ ಮೂಲತಃ ಮಾಡ್ಬೋದು. ಈ ಮಾನ್ಯ ಕರಾರು ಅಂತಂದ್ರೇನು? ಯಾವ ಒಂದು ಕರಾರು ಕಾನೂನಿನ ಚೌಕಟ್ಟಿನಲ್ಲಿ ಅದು ಜಾರಿಗೆ ತರುವಂಥದ್ದು ಇರಬೇಕು. ಅಂದ್ರೆ ಯಾವುದೇ ಕಾನೂನಿನ ವಿರುದ್ಧ ಇರಬಾರ್ದು. ಕಾನೂನಿನ ಪ್ರಕಾರ ಪರಸ್ಪರ ಸಮ್ಮತಿಯ ಮೇಲೆ ಪ್ರಾಪ್ತ ವಯಸ್ಕರು, ನ್ಯೂನತೆ ಇಲ್ಲದಂಥ ವ್ಯಕ್ತಿಗಳು ಕರಾರು ಮಾಡಿಕೊಂಡಾಗ ಪ್ರತಿಫಲಕ್ಕಾಗಿ ಮಾಡಿರುವಂಥದ್ದು ಅಂತ ಸಂದರ್ಭದಲ್ಲಿ ಅದು ಒಂದು ಮಾನ್ಯವಾಗಿರುವಂಥ ಕರಾರು. ಕರಾರಿನ ಕಾಯ್ದೆ ಸೆಕ್ಷನ್ 10ರೊಳಗೆ ಮುಖ್ಯವಾದಂಥ ಕರಾರಿನ ತತ್ವಗಳ ಅಡಗಿವೆ. ಸೆಕ್ಷನ್ 10 ಅನ್ನೋದು ಈ ಕರಾರ್ ಕಾಯ್ದೆ ಒಂದು ಹೃದಯ ಭಾಗ ಅಂತ ಹೇಳ್ಬೋದು. ಸೆಕ್ಷನ್ 10ರಲ್ಲಿ ಇದನ್ನ ಕೊಟ್ಟಿದ್ದಾರೆ. ಏನು, ಪ್ರಾಪ್ತ ವಯಸ್ಕರಾಗಿರ್ಬೇಕು, ಮಾನಸಿಕ ಅಸ್ವಸ್ಥರಾಗಿರಬಾರ್ದು, ಯಾವುದೇ ನ್ಯೂನತೆಯಿಂದ ಬಳಲ್ತಿರಬಾರ್ದು, ಇಬ್ಬರು ಕೊಟ್ಟಂತ ಸಮ್ಮತಿ ಮುಕ್ತ ಮನಸ್ಸಿನಿಂದ ಕೂಡಿರ್ಬೇಕು, ನೇರವಾಗಿ ಅಥವಾ ಪರೋಕ್ಷವಾಗಿ ಅದು ಕಾನೂನನ್ನು ಉಲ್ಲಂಘಿಸುವಂತದ್ದು ಇರಬಾರ್ದು, ಪ್ರತಿಫಲವನ್ನು ಕೊಟ್ಟಿರಬೇಕು. ಅಂತ ಸಂದರ್ಭದಲ್ಲಿ ಅದು ಒಂದು ಮಾನ್ಯವಾದಂಥ ಕರಾರು, ಅದು ವ್ಯಾಲಿಡ್ ಕಾಂಟ್ರಾಕ್ಟ್ ಅಂತ ಹೇಳ್ತೀವಿ. ಇದು ಒಂದನೇದು. ಎರಡನೇದಾಗಿ ವೈಡೇಬಲ್ ಕಾಂಟ್ರಾಕ್ಟ್ಸ್ ಅಂತಂದ್ರೆ ಅಸಿಂಧುಗೊಳಿಸಬಹುದಾದಂಥ ಕರಾರು. ಅಂದ್ರೆ ಈ ಅಸಿಂಧುಗೊಳಿಸಬಹುದಾದ ಕರಾರನ್ನ ಇದರೊಳಗೆ ಮುಕ್ತ ಮನಸ್ಸು ಇಲ್ಲದೆ ಹೋದಾಗ, ಅಂದ್ರೆ ಕರಾರನ್ನ ಮಾಡಿದ್ದಾರೆ, ಆದರೆ ಅವರು ಕರಾರನ್ನು ಮಾಡಬೇಕಾದ್ರೆ ಅವರ ಮನಸ್ಸು ಮುಕ್ತ ಇಲ್ಲ, ಅವರು ಸ್ವ ಇಚ್ಛೆಯಿಂದ ಕರಾರಿಗೆ ಸಹಿ ಮಾಡಿಲ್ಲ, ಯಾವುದೋ ಒಂದು ಬಲವಂತಕ್ಕೆ, ಯಾವುದೋ ಒಂದು ಅನುಚಿತ ಪ್ರಭಾವಕ್ಕೊಳಗಾಗಿ, ಯಾವುದೋ ಒಂದು ತಪ್ಪ ಕಲ್ಪನೆಯಿಂದ ಅವರು ಕರಾರನ್ನು ಮಾಡಿಕೊಂಡಿರ್ಬೋದು. ಇಂಥ ಒಂದು ಕಾರಣಗಳಿಗಾಗಿ ವ್ಯಕ್ತಿಗಳು ಕರಾರನ್ನು ಮಾಡಿದಾಗ ಅವರು ಇಂಥ ಒಂದು ಪ್ರಭಾವಕ್ಕೊಳಗಾಗಿ ಅವರು ಸಹಿ ಮಾಡಿದ್ದಾರೆ ಅಂತ ಹೇಳಿ ಹೇಳೋದನ್ನು ಯಾರು ಹೇಳಕ್ ಸಾಧ್ಯ ಇದೆ? ಅವರೇ ಸ್ವತಃ ಅವರೇ ಹೇಳಕ್ ಸಾಧ್ಯ ಇದೆ, ಬೇರೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಅವರು ಸ್ವ ಇಚ್ಛೆಯಿಂದ ಕರಾರು ಮಾಡಿದಾರೋ ಬಿಟ್ಟಿದಾರೋ ಅನ್ನೋದನ್ನ ಅವ್ರಿಗೆ ಅಷ್ಟೇ ಗೊತ್ತು. ಅದನ್ನ ಅವರು ಹೇಳದೆ ಹೋದ್ರೆ ಯಾರಿಗೂ ಗೊತ್ತೇನೆ ಆಗೋದಿಲ್ಲ. ಅದು ಕಾನೂನುಬದ್ಧ ಕರಾರನೇ ಆಗಿತ್ತು ಅಂತೇಳಿ ಅರ್ಥ ಬರ್ತದೆ. ಯಾಕಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿದ್ದಾರೆ, ಸಹಿ ಮಾಡಿದ್ದಾರೆ, ತಮ್ಮ ಎಲ್ಲ ಐಡೆಂಟಿಫಿಕೇಶನ್ ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಅದು ಕಾನೂನುಬದ್ಧ ಕರಾರನೇ ಆಗೈತೆ ಅಂತೇಳಿ ಸಹಜವಾಗಿ ಅರ್ಥ ಬರ್ತದೆ. ಆದರೆ ಆ ವ್ಯಕ್ತಿ ಕರಾರನ್ನ ಮಾಡಬೇಕಾದ್ರೆ ಈಗಾಗಲೇ ಹೇಳಿದಂತೆ ಹಲವಾರು ಕಾರಣಗಳಿಗಾಗಿ ಅಲ್ಲಿ ಅವನ ಮುಕ್ತ ಮನಸ್ಸಿಲ್ಲ, ಸ್ವ ಇಚ್ಛೆಯಿಂದ ಮಾಡಿಲ್ಲ ಅಂತ ಸಂದರ್ಭದಲ್ಲಿ ಅವನು ತಾನೇ ನ್ಯಾಯಾಲಯಕ್ಕೆ ಹೋಗ್ಬೇಕು. ನನ್ನ ಮನಸ್ಸು ಮುಕ್ತ ಮನಸ್ಸಿದಿರಲಿಲ್ಲ, ನಾನು ಇಂಥ ಕಾರಣಗಳಿಗಾಗಿ ಅದನ್ನು ಸಹಿ ಮಾಡಿದೆ, ನನ್ನ ಸಹಿ ನನ್ನ ಸ್ವ ಇಚ್ಛೆಯಿಂದ ಮಾಡಿದಂಥ ಸಹಿ ಅಲ್ಲ, ನನಗೆ ಆ ಕರಾರು ನನಗೆ ಬೇಕಾಗಿಲ್ಲ, ನನಗೆ ಇಚ್ಛೆ ಇಲ್ಲ ಅದರ ಪ್ರಕಾರ ನಡ್ಕೊಳ್ಳೋದು ಅಂತೇಳಿ ಅವನು ನ್ಯಾಯಾಲಯಕ್ಕೆ ಹೋಗಿ ಅದನ್ನು ರದ್ದುಗೊಳಿಸುವಂಥ ಅರ್ಜಿಯನ್ನು ಹಾಕಬೇಕಾಗ್ತದೆ. ಅಕಸ್ಮಾತ್ ಅವನು ರದ್ದುಗೊಳಿಸುವಂಥ ಪ್ರಯತ್ನ ಮಾಡಲಿಲ್ಲ, ಅದು ಹಾಗೆ ಕರಾರ ಆದಮೇಲೆ 3 ವರ್ಷ ಆದರೂ ಸಹಿತ ಅವನು ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ ಅದ್ರ ವಿರುದ್ಧ ಅಂದರೆ ಅದು ಅವನು ಒಪ್ಕೊಂಡಂತೆಯೇ ಆಗಿಬಿಡ್ತದೆ. ಸೊ ಅಂಥ ಸಂದರ್ಭದಲ್ಲಿ ಅವನು ಆಮೇಲೆ ಭಾಳಷ್ಟು ವರ್ಷ ಆದಮೇಲೆ ಇಲ್ಲ, ನನಗೆ ಆವಾಗ ನಾನು ಸಮ್ಮತಿ ಇದ್ರಿಕ್ಕಿಲ್ಲ, ಅದನ್ನು ಈಗ ನಾನು ಪ್ರಶ್ನೆ ಮಾಡ್ತೀನಿ ಅಂತಂದರೆ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಅದಕ್ಕೆ ಒಂದು ಸೂಕ್ತ ಕಾಲಮಿತಿ ಕಾಯ್ದೆ ಅನ್ನೋದಿದೆ. ಈ ಕಾಲಮಿತಿ ಕಾಯ್ದೆ ಕುರಿತಾಗಿ ನಾನು ಈಗಾಗಲೇ ಹಿಂದೆ ವಿಡಿಯೋ ಮಾಡಿದ್ದೇನೆ. ಸೊ ಆ ಪ್ರಕಾರ ಒಂದು ಅಸಿಂಧುಗೊಳಿಸಬಹುದಾದಂಥ ಕರಾರಿದ್ರೂ ಸಹಿತ ಅದನ್ನು ಅಸಿಂಧುಗೊಳಿಸುವಂಥ ಪ್ರಯತ್ನ ಮಾಡದೆ ಹಾಗೆ ಬಿಟ್ಟ ಕಾರಣಕ್ಕಾಗಿ ಅದು ವ್ಯಾಲಿಡ್ ಕಾಂಟ್ರಾಕ್ಟೇ ಆಗಿಬಿಡ್ತದೆ, ಕಾನೂನುಬದ್ಧ ಕರಾರನೇ ಆಗಿ ಹೋಗಿಬಿಡ್ತದೆ. ಆದರೆ ಅವನು ಸೂಕ್ತ ಕಾಲಾವಧಿಯಲ್ಲಿ ಅದನ್ನು ಕ್ರಮ ತೆಗೆದುಕೊಂಡು ಪ್ರಶ್ನೆ ಮಾಡಿ ಅದನ್ನು ತಳ್ಳಿ ಹಾಕುವಂಥ ಅದನ್ನು ಕೆಲಸ ಮಾಡಿದಂದರೆ ಅವಾಗ ನ್ಯಾಯಾಲಯ ಅವನು ಹೇಳಿದಂಥ ಒಂದು ಆಧಾರಗಳು ಸರಿ ಎನಿಸ್ತಂತಂದರೆ ಅದನ್ನು ಅಸಿಂಧುಗೊಳಿಸುವಂಥ ಆದೇಶ ಮಾಡಿತಂದರೆ ಅವಾಗ ಅದು ಕರಾರು ಅಸಿಂಧುಗೊಳ್ತದೆ. ಸೊ ಇದು ಅಸಿಂಧುಗೊಳಿಸಬಹುದಾದಂಥ ಕರಾರಿನಲ್ಲಿರುವಂಥ ಸಾಧ್ಯತೆಗಳು. ಹೀಗಾಗಿ ಇಲ್ಲೇನಾಗ್ತೈತೆ ಅಂದರೆ ವ್ಯಕ್ತಿ ಪ್ರಯತ್ನ ಮಾಡಬೇಕು, ಅದನ್ನು ಅಸಿಂಧುಗೊಳಿಸುವಂಥ ಅವಕಾಶ ಅವನಿಗೆ ಇದ್ದಾಗ ಅಸಿಂಧುಗೊಳಿಸುವಂಥ ಕ್ರಮ ತೆಗೆದುಕೊಳ್ಬೇಕು. ಅದಕ್ಕಾಗಿ ಅದು ಅಸಿಂಧುಗೊಳಿಸಬಹುದಾದಂಥ ಕರಾರು ಅಂತ ಆಯಿತು. ಅಂದರೆ ಕಾಂಟ್ರಾಕ್ಟ್ಸ್ which are voidable, ಅದನ್ನು ಅವಾಯ್ಡ್ ಮಾಡ್ಬೋದು, ಅದನ್ನು ತಳ್ಳಿ ಹಾಕ್ಬೋದು, ಅದನ್ನು ಕ್ಯಾನ್ಸಲ್ ಮಾಡ್ಬೋದು ಅಂತ. ಆದರೆ ಮಾಡದೇ ಇದ್ದರೆ ಅದು ಕಾನೂನುಬದ್ಧ ಕರಾರು ಆಗ್ತೈತೆ. ಸೊ ಈ ವೈಡೇಬಲ್ ಕರಾರು ಯಾವ ಥರ ಅಂದರೆ ಇದು ಎರಡು ಥರನೂ ಇದೆ. ಅದನ್ನು ಹಾಗೆ ಬಿಟ್ಟರೆ ಕಾನೂನುಬದ್ಧನ ಆಗ್ತದೆ, ಕ್ರಮ ತೆಗೆದುಕೊಂಡು ಕ್ಯಾನ್ಸಲ್ ಮಾಡಿದರೆ ಕ್ಯಾನ್ಸಲ್ನು ಆಗ್ತದೆ. ಸೊ ಎರಡು ಅಂಶಗಳು ಅದರೊಳಗಿರ್ತದೆ. ಇದು ವೈಡೇಬಲ್ ಕಾಂಟ್ರಾಕ್ಟು. ಆದರೆ ಮೂರನೇದಾಗಿ ವೈಡ್ ಅಗ್ರಿಮೆಂಟ್ಸ್ ಅಂತ ಬರ್ತವೆ. ವೈಡ್ ಅಗ್ರಿಮೆಂಟ್ಸ್ ಅಂದ್ರೆ ಏನು? ಅವು ಮೂಲತಃ ಅವು ಅಸಿಂಧು ಆಗಿರುವಂಥ ಒಂದು ಒಪ್ಪಂದಗಳು, ಅವಕ್ಕೆ ಯಾವುದೇ ಕಾನೂನಿನಲ್ಲಿ ಮಾನ್ಯತೆ ಇಲ್ಲ. ಅಂಥ ಒಂದು ಒಪ್ಪಂದಗಳು, ಅದಕ್ಕೆ ನಾ ಕರಾರು ಅಂತ ಹೇಳ್ತಾ ಇಲ್ಲ, ಒಪ್ಪಂದಗಳು ಅವು ಅಗ್ರಿಮೆಂಟ್ ಆಗೇ ಇರ್ತವೆ ಹೊರತಾಗಿ ಅವು ಕರಾರು ಆಗೋದಿಲ್ಲ. ಅಂಥ ಒಪ್ಪಂದಗಳಿಗೆ ಕೋರ್ಟಿಗೆ ಹೋಗಿ ನಾನು ಅದನ್ನು ತಳ್ಳಿ ಹಾಕುವಂಥ ಅವಶ್ಯಕತೆ ಇಲ್ಲ, ನಾನು ಅದನ್ನು ರದ್ದು ಮಾಡ್ರಿ ಅಂತ ಕೇಳೋ ಅವಶ್ಯ ಇಲ್ಲ. ಯಾಕಂದರೆ ಯಾವುದೇ ವ್ಯಕ್ತಿ ಕೋರ್ಟ್ಗೆ ಹೋಗಿ ಈ ಕರಾರ್ ಪ್ರಕಾರ ಇವನು ನನಗೆ ಆಸ್ತಿ ಬರ್ಕೊಡ್ಬೇಕಂತ ಕೇಸ್ ಹಾಕಿದ ಅಂತ ಇಟ್ಕೊಳ್ಳಿ, ಅವಾಗ ನಾನು ಹೋಗಿ ತೋರಿಸ್ಬೋದು, ನೋಡಿ ಸ್ವಾಮಿ, ನಾನು ಕರಾರು ಮಾಡಿದ ಅವಧಿಯೊಳಗೆ ನಾನು ಅಪ್ರಾಪ್ತ ವಯಸ್ಕನಾಗಿದ್ದೆ, ನಾನು ಮಾನಸಿಕ ಅಸ್ವಸ್ಥನಾಗಿದ್ದೆ, ನಾನು ಈ ಒಂದು ಕಾನೂನಿನ ಕಾರಣಕ್ಕಾಗಿ ಕರಾರನ್ನು ಮಾಡುವಂಥ ಅರ್ಹತೆ ನನಗಿದ್ದಿರಲಿಲ್ಲ, ಪ್ರತಿಫಲನೇ ಇಲ್ಲ, ಯಾವುದೇ ಕನ್ಸಿಡ್ರೇಷನ್ನೇ ಕೊಟ್ಟಿಲ್ಲ, ಯಾವುದೇ ಒಂದು ಹಣ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ಖರೀದಿ ಮಾಡಿಕೊಂಡ್ರೆ ಆ ಕರಾರು ಕಾನೂನಿಗೆ ವಿರುದ್ಧವಾಗಿದೆ. ಇಂಥ ಮುಖ್ಯವಾದಂಥ ಅಂದರೆ ಬಲವಾದಂಥ ಕಾರಣಗಳು ಇದ್ದರೆ ಅಂಥ ಸಂದರ್ಭದಲ್ಲಿ ಅದನ್ನು ಕಾನೂನು ಅದನ್ನು ಮಾನ್ಯಂತೆ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ಕರಾರಿಗೆ ಬೇಕಾದಂಥ ಮೂಲ ಅಂಶಗಳು ಇಲ್ಲ, ಅದಕ್ಕಾಗಿ ಅದು ಕರಾರನೇ ಆಗುವುದಿಲ್ಲ. ಸೊ ಈ ಒಂದು ಅಂಶಗಳು ಇದ್ದಾಗ ಅದನ್ನು ನಾವು ಚಾಲೆಂಜ್ ಮಾಡಿ ಅದನ್ನು ಕರಾರು ರದ್ದು ಮಾಡ್ಬೇಕಂತ ಕೇಳುವಂಥ ಅವಶ್ಯಕತೆಯೇ ಇಲ್ಲ. ಆದ್ರೇನು ನೀವು ಕಬ್ಜಾ ಕೊಟ್ಟಿರಬಾರ್ದು. ಯಾಕಂದರೆ ಕಬ್ಜಾ ಕೊಟ್ಟರು ನೀವು ಹಾಗೆ 12 ವರ್ಷ ಬಿಟ್ಟು ಬಿಟ್ಟರೆ ಅವನು ಪ್ರತಿಕೂಲ ಸ್ವಾಧೀನದಾರನಾಗಿ ಆ ಒಂದು ಆಧಾರದ ಮೇಲೆ ಅವನು ಹಕ್ಕು ಪಡಿಬೋದು. ಆದರೆ ನೀವು ಕಬ್ಜೆ ನಿಮ್ಮ ಕಡೆ ಇಟ್ಕೊಂಡ್ರೆ ಯಾರು ಖರೀದಿ ತಗೊಂಡಿದ್ದಾನೆ ನಿಮ್ಮ ಕಡೆಯಿಂದ ಅವನೇ ಕೋರ್ಟಿಗೆ ಹೋಗಿ ಕರಾರ್ ಪ್ರಕಾರ ಖರೀದಿ ಬರ್ಕೊಡ್ಬೇಕು, ಸಬ್ ರಿಜಿಸ್ಟರ್ ಖರೀದಿ ಮಾಡಿಕೊಡ್ಬೇಕಂತ ಕೇಳಿದಂದರೂ ಸಹಿತ ನೀವು ಅಲ್ಲಿ ಬರೀ ನ್ಯಾಯಾಲಯಕ್ಕೆ ಪ್ರತಿವಾದಿಯಾಗಿದ್ದುಕೊಂಡು ನಿಮ್ಮ ಒಂದು ಕಾರಣ ಕೊಟ್ಟರೆ ಸಾಕು, ನ್ಯಾಯಾಲಯ ಅದನ್ನು ರದ್ದು ಮಾಡ್ತದೆ, ರದ್ದದ ಅಂತೇಳಿ ಘೋಷಣೆ ಮಾಡ್ತದೆ. ಅಂದರೆ the agreement which are void ab initio, ಅಂದರೆ ಮೂಲತಃ ಮೊದಲಿಂದನೇ ಆರಂಭದಿಂದಲೇ ಅವು ಅಸಿಂಧು ಆಗಿರುವಂಥ ಒಂದು ಒಪ್ಪಂದಗಳು. ಅಸಿಂಧು ಆಗಿರುವಂಥ ಒಪ್ಪಂದನ ನೀವು ಅಸಿಂಧುಗೊಳಿಸಬೇಕಾದಂಥ ಅವಶ್ಯಕತೆ ಇಲ್ಲ. ನ್ಯಾಯಾಲಯಕ್ಕೆ ಹೋದರೂ ಸಹಿತ ಅದನ್ನು ನ್ಯಾಯಾಲಯಕ್ಕೆ ನೀವು ಈ ಥರ ಇತ್ತು ಅಂತ ಹೇಳಿದರೆ ನ್ಯಾಯಾಲಯ ಒಪ್ಕೊಳ್ಬೇಕಾಗ್ತದೆ, ಅವಾಗ ಅದನ್ನು ಅಸಿಂಧು ಅಂತಲೇ ಹೇಳಬೇಕಾಗ್ತದೆ, ಅದಕ್ಕೆ ಯಾವುದೇ ಮಾನ್ಯತೆ ಇಲ್ಲ. ಸೊ ಇದು ವೈಡ್ ಅಗ್ರಿಮೆಂಟ್ಸ್ ಅಂತ ಹೇಳ್ತೀವಿ. ಅಸಿಂಧುಗೊಳಿಸಬಹುದಾದಂಥ ಒಪ್ಪಂದಗಳಲ್ಲಿ ಇರುವಂಥ ಸಮಸ್ಯೆ ಏನಂತಂದರೆ ಅಲ್ಲಿ ಉಳಿದ ಎಲ್ಲ ಅಂಶಗಳು ಸರಿ ಇದ್ದಾವೆ, ಪ್ರತಿಫಲ ಕೊಟ್ಟಿದ್ದಾನೆ, ಪ್ರಾಪ್ತ ವಯಸ್ಕರಿದ್ದಾರೆ, ಮಾನಸಿಕ ಸ್ವಸ್ಥನದಾನೆ, ಕಾನೂನಿಗೆ ವಿರುದ್ಧವಾಗಿಲ್ಲ. ಆದರೆ ಒಂದೇ ಒಂದು ಅಂಶ ಸಮಸ್ಯೆ ಇದೆ ಅಂದರೆ ಅದು ಏನಂದರೆ ಕೊಟ್ಟಂಥ ಸಮ್ಮತಿ ಸರಿಯಾಗಿಲ್ಲ, ಅವನ ಇಚ್ಛೆ ಪ್ರಕಾರ ಇಲ್ಲ, ಅನುಚಿತ ಪ್ರಭಾವ ಇದೆ, ಬಲವಂತ ಇದೆ, ಒಂದು ಮೋಸ ಮಾಡಿದಾನೆ, ತಪ್ಪು ಕಲ್ಪನೆಯಿಂದ ಆಗಿದೆ ಅಥವಾ ತಪ್ಪು ತಿಳುವಳಿಕೆ, ತಪ್ಪು ನಿರೂಪಣೆಯಿಂದ ಆಗಿದೆ. ಇವೆಲ್ಲ ಕಾರಣಕ್ಕಾಗಿ ಅಂದರೆ coercion, undue influence, fraud, misrepresentation, mistake. So ಈ 5 ಅಂಶಗಳು ಯಾವುದಾದ್ರೂ ಒಂದು ಇದ್ದರೆ ಆ ಒಂದು ಕಾರಣಕ್ಕಾಗಿ ಅದನ್ನು ತಳ್ಳಿ ಹಾಕುವಂಥ ಅವಶ್ಯಕತೆ ಇದ್ದರೆ ಅದನ್ನು ನೇರವಾಗಿ ಆ ವ್ಯಕ್ತಿ ನ್ಯಾಯಾಲಯಕ್ಕೆ ದಾವೆ ಹೂಡಿದರೆ ಮಾತ್ರ ರದ್ದಾಗ್ತದೆ ಹೊರತಾಗಿ ಅದನ್ನು ನೀವು ಹಾಗೆ ಬಿಟ್ಟರೆ ಅದು ಕಾನೂನುಬದ್ಧ ಆಗ್ತದೆ. ಇದು ಅಸಿಂಧುಗೊಳಿಸಬಹುದಾದಂಥ ಕರಾರಿನಲ್ಲಿರುವಂಥ ಒಂದು ಮುಖ್ಯ ಅಂಶ. ಆದರೆ ರದ್ದುಗೊಳಿಸಬೇಕಾದಂಥ ಅವಶ್ಯಕತೆ ಇಲ್ಲದಂಥ ಕರಾರು ಯಾವುದಂತಂತಂದರೆ ವೈಡ್ ಅಗ್ರಿಮೆಂಟ್ಸ್, ಅಸಿಂಧು ಇರುವಂಥ ಒಪ್ಪಂದ. ಅದು ಮೂಲತಃ ಅಸಿಂಧುನೇ ಆಗಿರ್ತದೆ ಅಂದಮೇಲೆ ಅದನ್ನು ಸಿಂಧುಗೊಳಿಸಕ್ಕೂ ಬರೋದಿಲ್ಲ, ಮತ್ತು ಅಸಿಂಧುಗೊಳಿಸ್ರಂತೆ ನಾವು ನ್ಯಾಯಾಲಯಕ್ಕೆ ಹೋಗುವ ಅವಶ್ಯನೂ ಇಲ್ಲ.
ಇದು ಸಿಂಧು, ಅಸಿಂಧು ಮತ್ತು ಅಸಿಂಧುಗೊಳಿಸಬಹುದಾದಂಥ ಕರಾರ ಕುರಿತಾಗಿರುವಂಥ ಅಂಶಗಳು. ಇನ್ನಷ್ಟು ಅಂಶಗಳನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.